ನೂರ ಅರವತ್ತಾರು ಅರ್ಜಿ ಬಂದಿದ್ದಾವೆ ನಮಗೆ ಇತ್ತೀಚೆಗೆ. ಇದು ಹೊಸದಾಗಿ ನಮಗೆ ನೂರ ಅರವತ್ತಾರು ಅರ್ಜಿ ಬಂದಿದ್ದಾವೆ. ಎಲ್ಲರಿಗಿಂತ ಹೆಚ್ಚಾಗಿ ಇತ್ತೀಚಿನ ಕಾಲದ ಹೊಸದಾಗಿ ಏನಾಗಿದೆ ಅಂತಂದ್ರೆ, ಈ ರಸ್ತೆಗಳದ್ದೇ ಬಹಳ ಸಮಸ್ಯೆ ಕಾಣ್ತಾ ಇದೆ. ಮೊದಲು ಏನೋ ಅವ್ರು ಬಹಳ ಅನ್ಯೋನ್ಯವಾಗಿದ್ರು ಒಬ್ರಿಗೊಬ್ರಿಗೆ. ಈಗ ಈ ಹಳ್ಳಿಗಳಲ್ಲಿ ಬಹಳಷ್ಟು ಡಿಫರೆನ್ಸ್ ಬಂದ್ಬಿಟ್ಟು, ಮೊದಲು ರೈಟ್ ಟು ವೇ ಕೊಡ್ತಾ ಇದ್ರು. ಕೆಲವು ಮ್ಯಾಪ್ನಲ್ಲಿ ಇಲ್ಲ, but by virtue of practice ಇರ್ತಕ್ಕಂಥ ದಾರಿನ ಈಗ ದಾರಿ ಬಿಡ್ತಾ ಇಲ್ಲ ಅವರು. ವೈಯಕ್ತಿಕ ಡಿಫರೆನ್ಸಸ್ಗಳಲ್ಲಿ ಈ ತರ ಅರ್ಜಿಗಳು ನಮಗೆ ಬಹಳ ಕಾಣ್ತಾ ಇದಾವೆ. ಸರ್ವೆಯಲ್ಲಿ ಸುಮಾರು ಒಂದು ಇಪ್ಪತ್ತೊಂಬತ್ತು ಅರ್ಜಿಗಳು ಬಂದಿದ್ದಾವೆ. ರೆವೆನ್ಯೂ ಒಂದು ಹದಿನೈದು ಇದೆ. ಅದ್ರ ಜೊತೆಗೆ ಸಬ್ ರಿಜಿಸ್ಟ್ರೇಷನ್, ರಿಜಿಸ್ಟ್ರೇಷನ್ ಒಂದು ಐದು ಅರ್ಜಿಗಳಿದಾವೆ. ರೆವೆನ್ಯೂ ಒಂದು ಹದಿನೈದು ಅರ್ಜಿಗಳು ಬಂದಿದ್ದಾವೆ. ಈ ತರ ಎಲ್ಲ ಸೇರಿ ನೂರ ಅರವತ್ತಾರು ಅರ್ಜಿಗಳು ನಮ್ಮಲ್ಲಿ ಬಂದಿದ್ದಾವೆ. ಆ, ನಮ್ಮ ಗೈಡ್ಲೈನ್ಸ್ ಪ್ರಕಾರ ನಾವು ತಿಂಗಳ ಒಳಗಡೆನೆ ಇದಕ್ಕೆ ಯಾವುದಕ್ಕೆ ಸೊಲ್ಯೂಷನ್ ಕಂಡುಹಿಡಬೇಕಾಗತ್ತೆ, ಕಾನೂನಾತ್ಮಕವಾಗಿ ಅದಕ್ಕೆ ಸೊಲ್ಯೂಷನ್ ಕಂಡುಹಿಡಿತೀವಿ. ಯಾವ್ದಾದ್ರು ಕಾನೂನಾತ್ಮಕವಾಗಿ ಆಗೋದಿಲ್ಲ, ಅದನ್ನು ಹಿಂಬರಹವನ್ನು ಕೊಡ್ತೀವಿ. ಇಲ್ಲಿ ಬೇಸಿಕಲಿ ಕೆಲವಾರು ಬಹಳ ರೆವೆನ್ಯೂ ಇಶ್ಯೂಸೇ ಬಹಳ ಇದಾವೆ. ಆಮೇಲೆ ಕಳ ಕಳೆದ ಸಂದರ್ಭದಲ್ಲಿ ಬಂದಿರತಕ್ಕಂಥ ಕೆಲವು ಅರ್ಜಿಗಳು ಇಲ್ಲಿ ಬಂದಿದ್ದಾವೆ, ಸಾಲ್ವ್ ಆಗಿದಾವೆ ಕೂಡ. ಇಲ್ಲಿ ಯಾವುದು ತತ್ಕ್ಷಣವಾಗಿ ಇಲ್ಲಿ ಯಾವುದು ಕೆಲವು ಸಾಲ್ವ್ ಆಗಿಲ್ಲ. ಅಪಾರ್ಟ್ ಫ್ರಮ್ ಟೂ ತ್ರೀ ಬಿಟ್ಟರೆ ಯಾವುದು ಇಲ್ಲಿ ಸಾಲ್ವ್ ಜಾಸ್ತಿ ಆಗಿಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಶ್ಯೂ ಇದಾವೆ, ಬಟ್ ನಮ್ಮಲ್ಲಿ ಯಾವ ಸಾಲ್ವ್ ಆಗಿಲ್ಲ. ಅಲ್ಲ, ಏನಾಗ್ತಾವೆ, ಕೆಲವು ಈಗೆಲ್ಲ ಅನ್ಆಥರೈಸ್ಡ್ ಇದಾವೆ. There so many unauthorised things are there. ಈಗ ಸಿವಿಲ್ ಡಿಸ್ಪ್ಯೂಟ್ಸ್ಗಳಿದಾವೆ, ಕೆಲವು ಕೋರ್ಟ್ ಕೇಸಸ್ಗಳಿದಾವೆ. So where we can't have much, ನಮಗೆ ರೈಟ್ ಇಲ್ಲ ಅಂತೆಲ್ಲ ಹಿಂಬರ ಕೊಡಲೇಬೇಕಾಗುತ್ತೆ.